ಹಲೋ ಹಾಯ್ ಪೂರ ಜನ ಎಂಚುಲ್ಲರು? Amma kalisida aduge ಚಾನೆಲ್ ಪೂರ ಜನಕ್ಕೆ ಸ್ವಾಗತ. ಇನಿ ಯಾನಿಕ್ಲೆ ಬಾರಿ ಸೋಕುದ Marovai sukka recipe ಮಂತೊಂದುಲ್ಲೆ. ಐಕ್ ದಾದ ಪೂರ ಬೋಡು ಪಂದ್ ಯಾನಿಕ್ಲೆ ಸಾಮಾನ್ ತೋಜ್ಪಾವೊಂದುಲ್ಲೆ. ದಾಸೆಮಿ ಬೆಚ್ಚ ಮಂತಿನ ದಾಸೆಮಿ ತುಲೆ ಬೆಚ್ಚ ಮಂತಂದು ಪೂರ ಸಾಮಾನ್ ಬೆಚ್ಚ ಮಂತ್ ದೀತೆ. ಮುಂಚಿ, ಜೀರಿಗೆ, ಕೊತ್ತಂಬರಿ, ಒಂಚೂರು ಮೆತ್ತೆ, ಈತ್ ನಮಕ್ ಸಾಮಾನ್ ಬೋಡಾಯಿನಿ ಇಂದೆಕ್ ಮಸಾಲೆಗ್. ಉಂದೆನ್ ನಮ ಪೊಡಿ ಮಿಕ್ಸಿ ಒಂಜಿ ಮಿಕ್ಸಿ ಜಾರಿಗೆ ಪಾಡ್ದು ಪೊಡಿ ಮಂತೊಂದು ಬರೋಡು. ನೀರು ಪಾಡಂದೆ ಖಾಲಿ ಪೊಡಿ ಮಂತೊಂದು ಬರೋಡು. ತುಲೆ ಮಸಾಲೆ ರೆಡಿ ಆತಂಡು.
I am a soldier, God
ಇತ್ತೆ ಯಾನ್ ಒಂಚೂರು ತಾರಾಯಿ ಬೆಚ್ಚ ಮಂತೊಂದುಲ್ಲೆ. ತುಲೆ ಒಂಜಿ ಕಡಾಯಿ ದೀತೆ. ಫಸ್ಟ್ ಐಕ್ ನಮಕ್ ಲಾಸ್ಟಿಗೆ ತಾರಾಯಿ ಪಾಡ್ಯೆರೆ ಉಂಡು ಸುಕ್ಕ ಮನ್ಪುನಿ ಅತೆ.
I am a soldier, God emergency.
ಅಂಚ ಒಂಜಿ ತಾರಾಯಿ ಒಂಚೂರು ತಾರಾಯಿನ ಬೆಚ್ಚ ಮಂತೊಂದುಲ್ಲೆ ಗ್ಯಾಸ್ ದೀತೆ.
I am a, I am, I am a soldier.
ಏರ್ ಪೂರ ಎನ್ನ ಚಾನೆಲ್ ತೂವೊಂದುಲ್ಲಾರ please subscribe ಮನ್ಪುಲೆ, Support ಮನ್ಪುಲೆ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮನ್ಪುಲೆ. ತೂಲೆ ತಾರಾಯಿ ಬೆಚ್ಚ ಆವೊಂದುಂಡು, ಪೆರೆದೀತಿನ ತಾರಾಯಿ ಬೆಚ್ಚ ಆವೊಂದುಂಡು. ಇತ್ತೆ ಒಂಜಿ side ದೀಕ.
I am a soldier.
ಇತ್ತೆ ನಮ ಒಗ್ಗರಣೆಗೆ ದಾದ ಪೂರ ಬೋಡುಂದು ತೂಕ. ಬೆಳ್ಳುಳ್ಳಿ, ನೀರುಳ್ಳಿ, ಬೇವು ಸೊಪ್ಪು, ಟೊಮೆಟೊ ಈತ್ ನಮಕ್ ಫಸ್ಟಿಗೆ ಮಸಾಲೆ ಇಂಚ ಒಗ್ಗರಣೆಗೆ ಬೋಡು. ಇತ್ತೆ ಐಕ್ ಯಾನ್ ಒಂಜಿ ಕಡಾಯಿ ದೀತೆ. ತುಲೆ ಕಡಾಯಿ ಬೆಚ್ಚ ಆತುಂಡು. ಬೆಚ್ಚಾಯಿನ ಕಡಾಯಿಗೆ ಒಂಚೂರು ಎಣ್ಣೆಲ ಮೈತುದು ದೀತೆ. ಇತ್ತೆ ನಮ ಫಸ್ಟಿಗೆ ದಾಸೆಮಿ ಪಾಡೊಡು. ತುಲೆ ದಾಸೆಮಿ ಒಂಚೂರು ಕಾಯಿ ಬೊಕ್ಕ ನನ ನಮ ಐಕ್ ಈ ಕಡೆ ಬೆಳ್ಳುಳ್ಳಿ ಗುದ್ದುದು ಪೂರ ದೀತ. ಉಂದು ಕಾಯಿ ಬೊಕ್ಕ ಬೆಳ್ಳುಳ್ಳಿ ಪಾಡೊಡು ಐಕ್. ತುಲೆ ಇತ್ತೆ ಯಾನ್ ಈ ಟೈಮುಡು ದಾಸೆಮಿ ಕಾಯ್ದಂಡು ಬೆಳ್ಳುಳ್ಳಿ ಪಾಡೊಂದುಲ್ಲೆ. ಬೆಳ್ಳುಳ್ಳಿಲ ತುಲೆ ಕಲರ್ ಚೇಂಜ್ ಆತುಂಡು, ಬೆಳ್ಳುಳ್ಳಿದ ಕಲರ್ ಚೇಂಜ್ ಆತುಂಡು. ಇತ್ತೆ ನಮ್ಮ ದಾದ ಪಾಡೊಡು, ನೀರುಳ್ಳಿ ಪಾಡೊಡು. ತುಲೆ ನೀರುಳ್ಳಿ ಪಾಡ್ದು ಸೋಕು ನೀರುಳ್ಳಿ ಫ್ರೈ ಆವೊಡು.
Amma book
ನೀರುಳ್ಳಿ ಒಂಚೂರು ಫ್ರೈ ಮನ್ಪುಲೆ. ತುಲೆ ಫ್ರೈ ಆವೊಡು, ಸೋಕು ಫ್ರೈ ಆವೊಡು ನೀರುಳ್ಳಿ. ಇಂಚನೆ ಒಂಚೂರು ಪೊರ್ತು ಫ್ರೈ ಮಂತುಂಡ ಆಂಡ್. ತುಲೆ ಇತ್ತೆ ನಮ್ಮ ಈ ಟೈಮ್ ಬೇವು ಸೊಪ್ಪು. ತುಲೆ ಬೇವು ಸೊಪ್ಪು ಸೊ ನೀರುಡು ದೆಕ್ಕುದು ಕ್ಲೀನ್ ಮಂತಿನ ನಾಲೈನ್ ಬೇವು ಸೊಪ್ಪು ಪಾಡೊಂದುಲ್ಲೆ ನೀರು. ನನ ನಮ್ಮ ಐಕ್ ಟೊಮೆಟೊ ಪಾಡೊಡು. ತುಲೆ ಇತ್ತೆ ನೀರುಳ್ಳಿ ಕಾಯಿಂಡ ಯಾವು. ಇತ್ತೆ ನಮ್ಮ ಟೊಮೆಟೊ ಟೊಮೆಟೊ ಸೋಕು ಒಂಚೂರು ಫ್ರೈ ಆವೊಡು.
tomato.
Tomato ದ ಪಜ್ಜಿ ವಾಸನೆ ಪೋವೊಡು ಫಸ್ಟಿಗೆ. ಟೊಮೆಟೊ ಸೋಕು ಫ್ರೈ ಆವೊಡು. ನೀರುಳ್ಳಿ ಟೊಮೆಟೊ ಪೂರ ಸೋಕು ಫ್ರೈ ಆಂಡ ಟೇಸ್ಟ್ಲ ನಮಕ್ ಅಂಚನೆ ಬರ್ಪುಂಡು. ನಿಕ್ಲ ಒರ ಉಂದು ಮರುವಾಯಿ ದ ಸುಕ್ಕ ಮಂತುದು ಇಂಚನೆ ಒರ ಮಂತುದು ತೂಲೆ, ಐಡ್ದುಕ ನಿಕ್ಲು ಇಂಚನೆ ಮನ್ಪರ್, ಆತ್ ಟೇಸ್ಟ್ ಬರ್ಪುಂಡು. ನಮ್ಮ ಈ ಕಡೆ ಪೊಡಿ ಮಂತ್ ದೀತಿತ್ತಿನ ಮಸಾಲೆನ್ ಈ ಟೈಮುಡು ಪಾಡೊಡು. ತುಲೆ ಟೊಮೆಟೊ ಪಾಡಿ ಬೊಕ್ಕ ಟೊಮೆಟೊ ಒಂಜಿ ಫ್ರೈ ಆಯಿ ಬೊಕ್ಕ ಈ ಮಸಾಲೆ ರೆಡಿ ಮಂತ್ ದೀದಿತ್ತತೆ ಅವೇನು ಪಾಡ್ದು ತಿರ್ಗಾವೊಡು. ಇತ್ತೆ ನಮ ಈ ಟೈಮುಡು ಮಂಜಲ್ ಮಂಜಲ್ ಪಾಡಿದ್ದು ಐಡ್ದುಕ ಉಪ್ಪು ತುಲೆ ರುಚಿಗ್ ಉಪ್ಪು ಪಾಡ್ದು ಇತ್ತೆ ಐಕ್ ಒಂಜಿ ರಡ್ಡ್ ಟೊಮೆ ಬಟಾಟೆ ದೆತ್ತೊಂದೆ ಬಟಾಟೆನ್ ಪಾಡೊಂದುಲ್ಲೆ ಫಸ್ಟಿಗೆ. ಮರುವಾಯಿಗ್ ಬಟಾಟೆ ಪಾಡ್ಂಡ ಒಂಚೂರು ಟೇಸ್ಟ್ ಎಡ್ಡೆ ಆಪುಂಡು ಪಂದ್ ಯಾನ್ ಬಟಾಟೆನ್ ಫಸ್ಟ್ಗ್ ಒಂಜಿ ಬೇಯ್ಪಾದ್ ದೀದಿತ್ತೆ. ಆ ಬೇಯ್ಪಾದ್ ದೀತಿನ ಬಟಾಟೆನ್ ಪಾಡ್ದು ಇತ್ತೆ ಮಸಾಲೆದೊಟ್ಟಿಗೆ ಫ್ರೈ ಮಂತೊಂದುಲ್ಲೆ. ಉಂದು ತೂಲೆ ನಮ್ಮ ಫಸ್ಟಿಗೆ ಒಂಜಿ ಕುದಿ ಬತ್ತುದು ಬೇಯ್ಪಾದ್ ದೀತ ಮರುವಾಯಿನ್. ಒಂಜಿ ಕುದಿ ಬನ್ನಗ ಐತ ಬಾಯಿ ಮುಚ್ಚಿದಿತ್ತೆ ನಾವು ಬಾಯಿ ಬುಡ್ಪುಂಡು ಮರುವಾಯಿದ. ಇತ್ತೆ ಈ ಟೈಮುಡು ಈ ಮರುವಾಯಿನ್ ನಮ್ಮ ಬೇಯ್ಪಾದ್ ದೀತಿನ ಮರುವಾಯಿನ್ ಪಾಡೊಡು ಮಸಾಲೆಗ್ ತುಲೆ. ಪಾಡ್ದು ಸರಿ ಮಿಕ್ಸ್ ಮನ್ಪೊಡು ತುಲೆ. ಏತ್ ಸುಲಭಡ್ ನಮಕ್ ಒಂಜಿ Marovai sukka ಮನ್ಪೆರೆ ಆಪುಂಡು ತೂಯರತ್ತ ನಿಕುಲ್ಲ ನಿಕುಲ್ಲ ಇಲ್ಲಲ್ ಇಂಚನೆ ಒರ Marovai sukka ಮನ್ಪುಲೆ ತುಲೆ. ಇತ್ತೆ ನಮ ಪೂರ ಮಿಕ್ಸ್ ಮಂತ್ ದಾಂಡ್ ತುಲೆ. ಮಿಕ್ಸ್ ಮಂತಿ ಆಯಿ ಬೊಕ್ಕ ದೆಕ್ಕ್ ತಾರಾಯಿ ಬೆಚ್ಚ ಮಂತಿನ ತಾರಾಯಿನ್ ಮೇಲೆಗ್ ಬಿರ್ಕುಂಡ ಆಂಡ್ ತುಲೆ. ಮೇಲೆಗ್ ಪಾಡ್ದು ಸರಿ ಮಿಕ್ಸ್ ಮನ್ಪೊಡು. ವಾವ್, ಈ ಸುಕ್ಕ ತಿಂದುಂಡ ನನೊರ ನನೊರ ತಿನ್ಕಾಂದ್ ನಿಕ್ಲೆಗ್ ಆವು ತುಲೆ. Marovai sukka ರೆಡಿ ಆವೊಂದುಂಡು. ಇತ್ತೆ ನಮ್ಮ ಮಸಾಲೆಗ್ ಒಂಚೂರು ನೀರು ಪಾಡೊಡು. ಒಂಚೂರು ನೀರು ಪಾಡ್ದು ಸರಿ ಮಿಕ್ಸ್ ಆವೊಡು ಒರ ಮಸಾಲೆದ ಪೂರ ಒಯ್ಪೊಡು ಪೂರೇಕುಲ ತುಲೆ. ಐಕ್ ಯಾನ್ ನೀರು ಒಂಚೂರು ನೀರು ಪಾಡ್ದು ಇತ್ತೆ ದಾದ ಮನ್ಪೊಡು ಸರಿ ಬೆಚ್ಚ ಮನ್ಪೊಡು, ಸರಿ ಮಿಕ್ಸ್ ಆವೊಡು ನಮಕ್ ಮಸಾಲೆ ಪೂರ ತುಲೆ ಕೊದಿಯೊಂದುಂಡು ತುಲೆ. ಒಂಚೂರು ನೀರು ಪಾಡೊಂದುಲ್ಲೆ ಸರಿ ಇಂದು ಆಯರೆ ಮಸಾಲೆ ಪೂರ ಉಂಡತೆ ಐಕ್ ಚೂರು ನೀರು ಪಾಡ್ದು ಸರಿ ಕೊದಿಯೊಡು ಇತ್ತೆ. ಉಂದು ಪೂರ ಈ ಟೈಮುಡು ನಿಕುಲು ತೂಲೆ ಉಪ್ಪು ಕಮ್ಮಿ ಇತ್ತುಂಡ ಉಪ್ಪು ಪೂರ ಈ ಟೈಮುಡು ತೂದು ಪಾಡುಂಡ ಆಂಡ್. ಉಪ್ಪು ಕಮ್ಮಿ ಇತ್ತುಂಡ ಉಪ್ಪು ಪಾಡ್ಲೆ ತುಲೆ. ನಮ್ಮ ಬಟಾಟೆಲ ಮರುವಾಯಿದ ಸುಕ್ಕ ರೆಡಿ ಆವೊಂದುಂಡು. ಇತ್ತೆ ಯಾನ್ ಬಾಯಿ ಮುಚ್ಚಿ ದೀಕ ಒಂಚೂರು ಪೊರ್ತು ತುಲೆ. ಇತ್ತೆ ಬಾಯಿ ದೆತ್ತೊಂದುಲ್ಲೆ. ವಾ ಸೂಪರ್ ಆಯಿನ Marovai sukka ರೆಡಿ ಆತುಂಡು.
Hi, ಎಂಚಾಂಡವು like and subscribe.